ಒಂದು ಒಳ್ಳೆ ಪ್ರಜೆ ಆಗಕ್ಕೆ, ಈ ದೇಶದ ಒಂದು ಒಳ್ಳೆ ಪ್ರಜೆ ಆಗಕ್ಕೆ ಪ್ರಯತ್ನ ಪಡಬೇಕು. ಅರ್ಥ ಆಯ್ತಾ? ಎಲ್ಲ ಫಾಲೋ ಮಾಡ್ತೀರಾ? ಎಲ್ಲರೂ ನಿಮಗೀಗ ಹದಿನಾರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವ್ರು ನೀವು. ಯಾವ ಕಾರಣಕ್ಕೂ ನಿಮ್ಮ ಮನೇಲಿ ಹೇಳಿದ್ರು ಕೂಡ ಅಥವಾ ನೀವಾಗಿ ಕೂಡ ಹಠ ಮಾಡಿ, ನನಗೆ ತುಂಬ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರೆ, ಮಕ್ಕಳು ಬೈಕ್ ಕೊಡಿ, ಸ್ಕೂಟಿ ಕೊಡಿ ಅಂತಾರೆ ಅಂತ. ನೀವು ಒಳ್ಳೆ ಮಕ್ಕಳು, ಕಾನೂನನ್ನ ಗೌರವ ಕೊಡೋ ಮಕ್ಕಳಾಗಿದ್ರೆ ಯಾವ ಕಾರಣಕ್ಕೂ ಸ್ಕೂಟಿ ಬೈಕನ್ನು ಕೇಳಬಾರ್ದು ಪೇರೆಂಟ್ಸ್ ಹತ್ರ. ಅರ್ಥ ಆಯ್ತಾ? ಯಾವ ಕಾರಣಕ್ಕೂ ಪೇರೆಂಟ್ಸ್ ಹತ್ರ ಸ್ಕೂಟಿ ಬೈಕ್ ಎಲ್ಲ ಕೇಳಬಾರ್ದು. ನಿಮಗೆ ಹದಿನೆಂಟು ವರ್ಷ ಆಗೋ ತನಕ ಏನು ಭಾರತೀಯ ಕಾನೂನು ಪ್ರಕಾರ, ಭಾರತದ ಕಾನೂನು ಪ್ರಕಾರ ಹದಿನೆಂಟು ವರ್ಷ ಆಗೋ ತನಕ ಯಾವ ಕಾರಣಕ್ಕೂ ನಿಮಗೆ ಸ್ಕೂಟಿ ಬೈಕು ಎಲ್ಲ ಓಡಿಸೋದಕ್ಕೆ ಪರ್ಮಿಷನ್ ಇಲ್ಲ. ನಿಮ್ಮ ಮನೇಲಿ ಹೇಳಿದ್ರು ಕೂಡ, ಇಲ್ಲ ಒಂದು ಸಣ್ಣ ಕೆಲಸ ಇದೆ ಹೋಗ್ಬಾ ಅಂತ ಹೇಳಿ ಕೊಟ್ಟರು ಕೂಡ ನೀವು ತಗೋಬೇಡಿ, ತಪ್ಪಿತಸ್ಥರಾಗ್ತೀರಾ. ನಾಳೆ ನಿಮ್ಮ ತಂದೆ ತಾಯಿ ಅದರಿಂದ ಅನುಭವಿಸ್ತಾರೆ. ಡ್ರೈವಿಂಗು not allowed. ನೀವೆಲ್ಲ ಈಗ ಮೈನರ್, ಯಾವ ಕಾರಣಕ್ಕೂ ನಿಮಗೆ ಡ್ರೈವಿಂಗ್ ಅಲೌಡ್ ಇಲ್ಲ. ಹದಿನೆಂಟು ವರ್ಷ ಆದ ನಂತರ ಎಲ್ ಎಲ್ ಆರ್ ಮಾಡಿಸ್ಕೊಂಡು ಲರ್ನಿಂಗ್ ಲೈಸೆನ್ಸ್ ಅಂತ ಆಗತ್ತೆ, ಅದನ್ನ ಮಾಡಿಸ್ಕೊಂಡು ಅದ್ರ ನಂತರನೇ ನೀವು ಸ್ಕೂಟಿ ಆಗಲಿ ಬೈಕ್ ಆಗಲಿ ಮುಟ್ಟಬೇಕು. ಗೊತ್ತಾಯ್ತಾ? ಹಾ, ಯಾವ ಕಾರಣಕ್ಕೂ ಪೇರೆಂಟ್ಸ್ ಹತ್ರ ಹಠ ಮಾಡಕ್ ಹೋಗ್ಬೇಡಿ. ಮೊಬೈಲನ್ನ ಲಿಮಿಟ್ ಆಗಿ ಬಳಸಿ, ಮೊಬೈಲನ್ನ ಜಾಸ್ತಿ ಬಳಸಬೇಡಿ. ಮನೆಗೆ ಹೋದಾಗ ಅಪ್ಪ ಅಮ್ಮ ರಿಲೇಷನಿಗೆ ಮಾತಾಡಕ್ಕಂತ ಕಾಲ್ ಮಾಡ್ಕೊಡ್ತಾರೆ, ಮಾತಾಡಿ, ತೊಂದರೆ ಇಲ್ಲ. ಯಾರ ಏನಾದ್ರು ನೋಟ್ಸು ಮತ್ತೊಂದು ನಿಮಗೆ ಈಗೆಲ್ಲ ಟೆಕ್ನಿಕಲ್ ಸ್ಟಡಿ ಆಗಿದೆ, ಕೂತ್ಕೊಂಡು ಟೆಕ್ನಿಕಲ್ ಸ್ಟಡಿ ಆಗಿದೆ. ಹಂಗಾಗಿ ಏನಾದರೂ ಸಮಸ್ಯೆ ಆಯಿತು ಟೆಕ್ನಿಕ್ ಯೂಸ್ ಮಾಡ್ಬೋದು, ಮೊಬೈಲ್ ಯೂಸ್ ಮಾಡ್ಬೋದು. ಬಟ್ ಆದರೆ ಯಾವುದೇ ಕೆಟ್ಟ ವಿಚಾರಕ್ಕೆ ಯೂಸ್ ಮಾಡಬೇಡಿ. ಮೊಬೈಲಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಓಕೆನಾ? ಸರಿ, ಎಲ್ಲ ಚೆನ್ನಾಗಿ ಒಳ್ಳೆಯ ವ್ಯಕ್ತಿಗಳಾಗ್ತೀರಾ? ಅಪ್ಪ ಅಮ್ಮಂಗೆ ಗುರು ಹಿರಿಯರಿಗೆ ಎಲ್ಲರಿಗೂ ಗೌರವ ತಂದು ಕೊಡ್ತೀರಾ? Very good. ಈಗ ಎಲ್ಲ ನಮ್ಮ ಸ್ಟೇಷನಿಂದ ಒಂದು ವಿಸಿಟ್ ಮಾಡಿ, ಓಕೆನಾ? ಕರ್ಕೊಂಡು ಹೋಗ್ತಾರೆ ಬನ್ನಿ.
ಇಲ್ಲಿ ನಿಂತ್ಕೊಳ್ರಿ, ಹೋಗ್ಬಿಡಿ.
ಬೈದು ಒಂದೇ ಒಂದು ಸೆಕ್ಷನ್ ಹೇಳ್ತೀನಿ ನಿಮ್ಗೆ. ಅಂದರೆ ಕೆಟ್ಟದಾಗ ಬೈತಾನೆ, ಈ ಲೋಫರ್ ಏನೋ ಬೈತಾನೆ, ಅದು five nought four I P C section ಬರುತ್ತೆ, ಹೌದಾ? ಈಗ ಅದು ತ್ರೀ ಫಿಫ್ಟಿ ಟೂ.
ನೀವೇ ಮಾಡಿಸ್ಕೊಂಡು ನೆಕ್ಸ್ಟು ಕೆಲಸ ಆಯ್ತು. ಯಾರು ತರ್ಟಿ ಏಟ್.
ಅವ್ರು ಮಾತ್ರ ಅವ್ರು ಮಾತ್ರ ನಿಮ್ದು ಅಲ್ಲ, ಅವ್ರದ್ದು.